35ರಿಂದ 40 ವರ್ಷದ ಹೆಂಗಸರೇ, ಬ್ರಾ ಧರಿಸಿ ಮಲಗುತ್ತಿದ್ದೀರಾ? ಎಚ್ಚರ! ಬ್ರಾ ಧರಿಸುವುದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಸ್ನೇಹಿತರೆ, ಪ್ರತಿ ಹೆಂಗಸರು ಈ ವಿಡಿಯೋದಲ್ಲಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲೇಬೇಕು. ಈಗಿನ ಹೆಂಗಸರು ಫಿಟ್ ಮತ್ತು ಹೆಲ್ದಿ ಆಗಿ ಕಾಣುವ ಹೆಬ್ಬಯಕೆಯಿಂದ ಪ್ಯಾಡ್ ಬ್ರಾ ಮತ್ತು ಕಪ್ ಬ್ರಾ ಧರಿಸಲು ಶುರು ಮಾಡಿದ್ದಾರೆ. ಆದರೆ ಎಷ್ಟೋ ಹೆಂಗಸರಿಗೆ ಇಂತಹ ಬ್ರಾಗಳನ್ನು ಧರಿಸುವುದರಿಂದ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ ಅಂತ ಗೊತ್ತೇ ಇರುವುದಿಲ್ಲ. ಅದರಲ್ಲೂ ವಿಶೇಷವಾಗಿ 35ರಿಂದ 40 ವರ್ಷದ ಹೆಂಗಸರು ಈ ವಿಡಿಯೋನ ಮಿಸ್ ಮಾಡದೆ ನೋಡಲೇಬೇಕು. ಈ ವಯಸ್ಸಿನ ಹೆಂಗಸರು ಈಗ ಅನುಭವಿಸುತ್ತಿರುವ ಸಮಸ್ಯೆಗಳು ಟೈಟ್ ಬ್ರಾ ಧರಿಸುವುದರಿಂದಲೇ ಅನ್ನೋದನ್ನು ಮರೆಯಬಾರದು. ಈ ವಯಸ್ಸಿನ ಹೆಂಗಸರಿಗೆ ಟೈಟ್ ಬ್ರಾ ಧರಿಸುವುದರಿಂದ ಆಗುವ ಅನಾನುಕೂಲತೆಗಳು ಯಾವುವು ಅಂತ ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. 1. ಸಾಮಾನ್ಯವಾಗಿ 20ರಿಂದ 30 ವರ್ಷದ ಹೆಂಗಸರಿಗೆ ಟೈಟ್ ಬ್ರಾ ಧರಿಸುವ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಅವರ ಸಸ್ತನಗಳು ಗಾತ್ರದಲ್ಲಿ ದೊಡ್ಡದಿರುವುದಿಲ್ಲ ಹಾಗೂ ಆ ವಯಸ್ಸಿನಲ್ಲಿ ಸ್ತನಗಳು ಜೋತು ಬೀಳದೇ ಇರುವುದರಿಂದ ಅವರಿಗೆ ಅಂತಹ ದೊಡ್ಡ ಸಮಸ್ಯೆ ಉಂಟಾಗುವುದಿಲ್ಲ. ಆದರೆ ಇದು 35ರಿಂದ 40 ವರ್ಷದ ಆಸುಪಾಸಿನಲ್ಲಿರುವ ಹೆಂಗಸರಿಗೆ ಇದು ಬಹುದೊಡ್ಡ ಸಮಸ್ಯೆಯಾಗಿ ಕಾಡುತ್ತದೆ. ಈ ವಯಸ್ಸಿನಲ್ಲಿ ಹೆಂಗಸರ ಸ್ತನಗಳು ದೊಡ್ಡದಾಗುತ್ತಾ ಹೋಗುತ್ತವೆ. ಅಷ್ಟೇ ಅಲ್ಲ, ಸ್ತನಗಳ ಗಾತ್ರ ದೊಡ್ಡದಾದಂತೆ ಮಹಿಳೆಯರಿಗೆ ಆತಂಕ ಶುರುವಾಗುತ್ತದೆ. ಎಲ್ಲಿ ನಾವು ವಯಸ್ಸಾದಂತೆ ಕಾಣುತ್ತೀವೋ ಅನ್ನುವ ಒಂದು ಭಯದಿಂದ, ನಮ್ಮ ಸ್ತನಗಳು ದೊಡ್ಡದಾಗಿ ಕಾಣಬಾರದು ಅನ್ನುವ ಉದ್ದೇಶದಿಂದ ಅವರು ಟೈಟ್ ಬ್ರಾ ಧರಿಸಲು ಶುರು ಮಾಡುತ್ತಾರೆ. ಆದರೆ ನಿರಂತರ ಸ್ತನ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತದೆ ಅನ್ನೋದನ್ನ ಮರೆಯಬಾರದು. 2. 35ರಿಂದ 40 ವರ್ಷದ ಆಸುಪಾಸಿನಲ್ಲಿರುವ ಹೆಂಗಸರು ದಿನಗಳು ವರ್ಷಗಳು ಕಳೆದಂತೆ ಸಾಮಾನ್ಯವಾಗಿ ದಪ್ಪವಾಗಲು ದಪ್ಪ ಆಗುತ್ತಿರುತ್ತಾರೆ. ಅತಿಯಾದ ತೂಕದಿಂದ ಅವರ ಸ್ತನಗಳು ಕೂಡ ದೊಡ್ಡದಾಗಿರುತ್ತವೆ. ಅದನ್ನು ಮರೆಮಾಚುವುದಕ್ಕೆ ಹೆಂಗಸರು ಟೈಟ್ ಬ್ರಾ ಧರಿಸಿ ಮಲಗುತ್ತಾರೆ. ಆದರೆ ಅದರ ಪಟ್ಟಿಗಳು ಅಗಲವಾದ ಬೆನ್ನಿಗೆ ನಿರಂತರವಾಗಿ ಟೈಟಾಗಿ ಹಿಡಿದಿಟ್ಟುಕೊಳ್ಳುವುದರಿಂದ ಹೆಂಗಸರಿಗೆ ಉಸಿರು ಕಟ್ಟಿಸುವಂತಹ ವಾತಾವರಣ ನಿರ್ಮಾಣವಾಗುತ್ತದೆ. 3. ಇನ್ನು ಈ ವಯಸ್ಸಿನ ಹೆಂಗಸರು ತಮ್ಮ ಸ್ತನಗಳ ಗಾತ್ರವನ್ನು ಮರೆಮಾಚುವುದಕ್ಕೆ ಟೈಟ್ ಬ್ರಾ ಧರಿಸಿದರೆ ದೇಹದೊಳಗಿನ ರಕ್ತ ಸಂಚಲನ ಕ್ರಿಯೆ ಸರಾಗವಾಗಿ ಆಗೋದನ್ನು ತಡೆಗಟ್ಟುವುದಲ್ಲದೆ ಬೆನ್ನು ನೋವಿನ ಸಮಸ್ಯೆಯೂ ಕೂಡ ಮುಂದಿನ ದಿನಗಳಲ್ಲಿ ಎದುರಿಸುವಂತಹ ಆತಂಕ ಎದುರಾಗುವಂತಹ ಸಾಧ್ಯತೆ ಇರುತ್ತದೆ. ಇದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗಬಹುದು. 4. ನಿರಂತರ ಟೈಟ್ ಬ್ರಾ ಧರಿಸುವ ಹೆಂಗಸರಿಗೆ ಇದು ಒಂದು ಎಚ್ಚರಿಕೆ ಗಂಟೆಯಾಗಿದೆ. ರಾತ್ರಿ ಮಲಗುವಾಗಲೂ ಟೈಟ್ ಬ್ರಾ ಧರಿಸಿ ಮಲಗುವುದರಿಂದ ದೇಹದ ಒಳಗಡೆ ಗಾಳಿ ಆಡುವುದಿಲ್ಲ ಹಾಗೂ ಚರ್ಮದ ಮೇಲ್ಮೈಯಲ್ಲಿ ಸೋಂಕಿನ ಅಪಾಯ ಉಂಟಾಗುವ ಸಾಧ್ಯತೆ ಇರುತ್ತದೆ. ಇದರಿಂದ ಹೆಂಗಸರ ನರಗಳಿಗೆ ಮತ್ತು ರಕ್ತ ಸಂಚಲನೆ ಕ್ರಿಯೆಯ ಮೇಲೆ ಪರಿಣಾಮವನ್ನುಂಟು ಮಾಡುತ್ತದೆ. 5. ಇನ್ನು ಸ್ತನಗಳ ಗಾತ್ರ ದೊಡ್ಡದಾಗಿ ಕಾಣಬಾರದು ಅಂತ ಪ್ಯಾಡ್ ಬ್ರಾಗಳನ್ನು ಧರಿಸುವ ಹೆಂಗಸರೇ, ಇದು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬಾ ಅಪಾಯವನ್ನುಂಟು ಮಾಡುವ ಸಾಧ್ಯತೆ ಇರುವುದರಿಂದ ಇಂತಹ ತಪ್ಪುಗಳನ್ನು ದಯವಿಟ್ಟು ಮಾಡಬೇಡಿ. ನಿಮ್ಮ ಸ್ತನಗಳು ದೊಡ್ಡದಾಗಿ ಕಾಣಬಾರದು ಅಂದ್ರೆ ದುಪ್ಪಟ್ಟ ಅಥವಾ ವೇಲ್ ಧರಿಸುವುದು ಸೂಕ್ತ ಎಂದು ಭಾವಿಸುತ್ತೇವೆ. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ.